Friends, welcome back to our channel. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ ಇದೀಗ ಸಖತ್ ಟ್ರೆಂಡಿಂಗ್ನಲ್ಲಿದೆ ಅಂತ ಹೇಳಬಹುದು. ಹೌದು, ಅಲ್ಲಿರ್ತಕ್ಕಂಥ ಪಾತ್ರಗಳಾಗಿರಬಹುದು, ನಿರ್ವಹಿಸ್ತಾ ಇರ್ತಕ್ಕಂಥ ಒಂದಷ್ಟು ಕಲಾವಿದರಾಗಿರಬಹುದು, ಅವರ ಕುರಿತು ಒಂದಷ್ಟು ಚರ್ಚೆಗಳು ನಡೀತಲೇ ಇರುತ್ತೆ. ಇದೀಗ ಪಿ ಯು ಸಿ ಫಲಿತಾಂಶ ಬಂದಿದ್ದು, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತನ್ವಿ ಪಾತ್ರ ನಿಭಾಯಿಸ್ತಿರ್ತಕ್ಕಂಥ ಆ ಮುತ್ತು ಚೆಲುವಿಯ ಹೆಸರೇನು, ಪಿ ಯು ಎಲ್ಲಿ ಓದಿದ್ದು ಅನ್ನುವಂತಹ ಕ್ವಶನ್ಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗ್ತಿದೆ. ಹಾಗಾದರೆ ಭಾಗ್ಯಲಕ್ಷ್ಮಿ ಸೀರಿಯಲ್ನ ಭಾಗ್ಯಾಳ ಮುದ್ದು ಮಗಳು ತನ್ವಿಯ ರಿಯಲ್ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅವರು ಯಾರು, ಎಲ್ಲಿಯವರು, ಇದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಭಾಗ್ಯಲಕ್ಷ್ಮಿ ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಾಳ ಮಗಳು ತನ್ವಿ ಪಾತ್ರ ಇದೀಗ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದೆ ಅಂತ ಹೇಳಬಹುದು. ತನ್ವಿ ಪಾತ್ರ ಮಾಡ್ತಿರ್ತಕ್ಕಂಥ ಈ ನಟಿಯ ಹೆಸರು ಅಮೃತ ವರ್ಷಿಣಿ ಅಂತ. ಆದರೆ ಇವರು ಇನ್ಸ್ಟಾಗ್ರಾಮ್ನಲ್ಲಿ ಅಮೃತ ಗೌಡ ಅಂತ ಹೆಸರನ್ನ ಕೊಟ್ಟಿದ್ದಾರೆ. ಇವರ ಮನೆಯಲ್ಲಿ ಇವರನ್ನ ವರ್ಷ ಅಂತ ಕರೀತಾರಂತೆ. ಅಮೃತ ಗೌಡ ಇತ್ತೀಚೆಗಷ್ಟೇ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಬರೆದಿದ್ದು ಫಲಿತಾಂಶ ಕೂಡ ಹೊರಗಡೆ ಬಿದ್ದಿದೆ. ಪಿ ಯು ಸಿ ಕಾಮರ್ಸ್ನಲ್ಲಿ ಡಿಸ್ಟಿಂಕ್ಷನ್ ಅನ್ನ ಅಮೃತ ಅವರು ಪಡ್ಕೊಂಡಿದ್ದು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರಂತೆ. ಬೆಂಗಳೂರಿನ R M S P U ಕಾಲೇಜಿನಲ್ಲಿ ಅಮೃತ ಗೌಡ ಪಿ ಯು ಸಿ ಮುಗಿಸಿದ್ದು, ಭಾಗ್ಯಲಕ್ಷ್ಮಿ ಧಾರಾವಾಹಿ ಶೂಟಿಂಗ್ ಇರುವಾಗ ಕಾಲೇಜಿನ ಲೆಕ್ಚರರ್ಸ್ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾ ಇದ್ರು. ಹಾಗೆ ಭಾಗ್ಯಲಕ್ಷ್ಮಿ ಸೀರಿಯಲ್ ತಂಡ ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾ ಇದ್ರು. ಎಸ್ ಎಲ್ ಸಿಲಿ ಇರುವಾಗಲೇ ನಾನು ಸೈನ್ಸ್ ತೆಗೆದುಕೊಳ್ಬಾರ್ದು ಅಂತ ನಿರ್ಧಾರ ಮಾಡ್ಕೊಂಡಿದ್ದೆ. ಅಮ್ಮ ಕೂಡ ನೀನು ಸಿ ಎ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ನನಗೂ ಸಿ ಎ ಮಾಡಬೇಕು ಅನ್ನೋದಿದೆ. ಆದರೆ ಸಿ ಎ ಮಾಡೋ ತಮಾಷೆ ಅಲ್ಲ, ನಾನು ಶೂಟಿಂಗ್ನಲ್ಲಿ ಬ್ಯುಸಿ ಇರುವಾಗಲೆಲ್ಲ ಅದಕ್ಕೆ ಪ್ರಿಪೇರ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತಾರೆ ಅಮೃತ. ಇನ್ನು ಡಿಸ್ಟಿಂಕ್ಷನ್ನ ಪಡ್ಕೊತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಇದಕ್ಕೆ ಧಾರಾವಾಹಿ ತಂಡ ತುಂಬ ಸಪೋರ್ಟಿವ್ ಆಗಿ ನಿಲ್ತು. ಎಕ್ಸಾಮ್ ಇರುವಾಗ ನನಗೆ ಶೂಟಿಂಗ್ ಕೊಡ್ತಾ ಇರಲಿಲ್ಲ ಅಂತ ಖುಷಿ ಖುಷಿಯಾಗಿ ಮಾತನಾಡಿದ್ದಾರೆ. ಅದರ ಜೊತೆಗೆ ತಿಂಗಳಲ್ಲಿ ಹತ್ತೆರಡು ದಿನ ಮಾತ್ರ ನಾನು ಕಾಲೇಜಿಗೆ ಹೋಗ್ತಿದ್ದೆ, ಉಳ್ದಂಗೆಲ್ಲ ಶೂಟಿಂಗ್ನಲ್ಲೇ ಇರ್ತಾ ಇದ್ದೆ. ನಾನು ಯಾವ ಟ್ಯೂಷನ್ಗೂ ಹೋಗಿರಲಿಲ್ಲ, ಆದರೂ ಕೂಡ ನನಗೆ ಪಿ ಯು ಸಿಯಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಬಂದಿದೆ ಅಂತ ಖುಷಿಯಾಗಿ ಅಮೃತ ಹೇಳ್ಕೊಂಡಿದ್ದಾರೆ. ನೀವು ಕೂಡ ಇವರಿಗೆ ಆಲ್ the best, congratulations ಅಂತ ಹೇಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.